ನೀವು ಊಟ ಮಾಡೋಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಮುಂಚೆ ಒಂದು ದೊಡ್ಡ ಲೋಟ ನೀರು ಕುಡೀರಿ, ಆಟೋಮ್ಯಾಟಿಕ್ಕಾಗಿ ನಿಮ್ಮ ಊಟ ಕಡಿಮೆ ಆಗತ್ತೆ. ಎರಡನೇದು, ನಿಮ್ಮ ಪ್ಲೇಟ್ ಇಷ್ಟು ದೊಡ್ಡ ಪ್ಲೇಟ್ ಇದೆ ಅಂದರೆ ಮನೇಲಿ ಸ್ವಲ್ಪ ಸ್ಮಾಲರ್ ಪ್ಲೇಟ್ಸ್ ಮಾಡ್ಕೊಳ್ಳಿ. ಸೊ ಕಣ್ಣಿಗೆ ಫಸ್ಟು ಏ ನಾನು ಹೊಟ್ಟೆ ತುಂಬಿದೆ ಅಂತ ಅನ್ಸುತ್ತೆ. ಸೇಮ್ ಇಡ್ಲಿ, ನಾನು ಇಷ್ಟು ದೊಡ್ಡ ತಟ್ಟೆಲಿ ಎರಡು ಇಡ್ಲಿ ಇಟ್ಟರೆ ಇಷ್ಟೇ ಎಷ್ಟಿದ್ದಾಗ ಎಲ್ಲಪ್ಪ ಸಾಲತ್ತೆ, ಅದೇ ಚಿಕ್ಕ ತಟ್ಟೆಲಿ ಇಟ್ಕೊಳ್ಳಿ, ನಿಮ್ಮ ಮನ್ಸಿಗೆ ಅನ್ಸತ್ತೆ ಓಕೆ ಅಂತ. ಇನ್ನೊಂದು, ನಾವೇ ಗೊತ್ತಿಲ್ದಂಗೆ ಹೇಳ್ತೀವಿ, ಸಖತ್ತಾಗಿತ್ತು ಊಟ, ಗಂಟ್ಲವರೆಗೂ ತಿಂದೆ, ದಯವಿಟ್ಟು ಅದು ಮಾಡಕ್ಕೆ ಹೋಗಬೇಡಿ. japan ಲ್ಲಿ ಒಂದು ಬ್ಯೂಟಿಫುಲ್ ವರ್ಡ್ ಇದೆ, ಹರ ಹಾಚಿ ಬೂ ಅಂತ. That is eighty percent ನಿಮ್ಮ ಹೊಟ್ಟೆ ತುಂಬೋವರೆಗೂ ಊಟ ಮಾಡಿದ್ರೆ ಸಾಕು, ನಿಮ್ಮ ಬಾಡಿ ಕೊಡೋ ಸಿಗ್ನಲ್ಸ್ನ you find you follow that. And ನಮ್ಮಲ್ಲಿ there is also another thing where ಊಟ ಮಾಡಿದ ಮೇಲೆ ನೂರೇ ನೂರು ಹೆಜ್ಜೆ ನಡೀರಿ ಅಂತ ಹೇಳ್ತಾರೆ. ಹಂಡ್ರೆಡ್ ಸ್ಟೆಪ್ಸ್ ಇಡಿ. ಇದು ನಮ್ಮ ಏನ್ಷಿಯಂಟ್ ಇದರಿಂದ ಸನಾತನ ಧರ್ಮದಲ್ಲಿ ಹೇಳ್ಕೊಂಡ್ ಬಂದಿರುವಂಥದ್ದು. ನಿಮ್ಮ ಊಟ ಆದಮೇಲೆ ಹಂಡ್ರೆಡ್ ಸ್ಟೆಪ್ಸ್ ನಡೀರಿ ಅಂತ. ಇಷ್ಟು ಮಾಡಿದ್ರೆ ಸಾಕು.